ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದಿನಿಂದ ನಾವು ಆದಿಕಾಂಡ ಒಂದನೇ ಅಧ್ಯಾಯದಿಂದ ನಾವು ಪ್ರಾರಂಭ ಮಾಡ್ತೀವಿ ಬೈಬಲ್ ಕ್ವಿಝು. ಅದರಲ್ಲಿ ತುಂಬ ಕ್ವಶನ್ಸ್ಗಳು ಹೇಳ್ತೀನಿ, ದಿನಕ್ಕೆ ಒಂದು ಕ್ವಶನ್ನು ಮತ್ತು ಅನೇಕ ಪ್ರಶ್ನೆಗಳನ್ನ ಕೇಳಿರ್ತೀನಿ, ಅದಕ್ಕೆ ಉತ್ತರ ನಾಳೆ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ, ಓಕೆನಾ? ಸೊ ತುಂಬ ಸತ್ಯಗಳಿದೆ ಆದಿಕಾಂಡ ಒಂದನೇ ಅಧ್ಯಾಯದಲ್ಲೇ, ತುಂಬ ತುಂಬ ದೊಡ್ಡ ದೊಡ್ಡ ಸತ್ಯಗಳಿದೆ. ಆದರೆ ಅದನ್ನು ಫುಲ್ಲು ಒಂದೊಂದು ಬಿಡ್ಸೋಕೆ ಹೋದರೆ ತುಂಬ ಟೈಮ್ ತಗೊಳ್ಳುತ್ತೆ. ಶಾರ್ಟ್ ಫಾರ್ಮ್ ಆಗಿ ಹೇಳ್ತೀನಿ, ಓಕೆನಾ? ಸೊ ಇಂದಿನ ಬೈಬಲ್ ಪ್ರಶ್ನೆ ಏನಂದರೆ, ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಆರು ದಿವಸಗಳು ದೇವರು ಕೆಲಸ ಮಾಡ್ತಾರೆ, ಏಳನೇ ದಿವಸ ರೆಸ್ಟ್ ಮಾಡ್ತಾರೆ ಅಲ್ವಾ? ಆರು ದಿವಸ ಕೆಲಸ ಮಾಡುವಾಗ ಒಂದು ದಿವಸ ಬಿಟ್ಟು ಎಲ್ಲ ದಿವಸಗಳನ್ನ ದೇವರು ಒಳ್ಳೇದು ಅಂತ ನೋಡಿದನು, ಒಳ್ಳೇದು ಅಂತ ನೋಡಿದನು ಅಂತ ಹೇಳ್ತಾರೆ. ಆದ್ರೆ ಒಂದೇ ಒಂದು ದಿನನ ದೇವರು ಒಳ್ಳೇದು ಅಂತ ನೋಡ್ಲಿಲ್ಲ, ಒಳ್ಳೇದು ಅಂತ ಹೇಳಲಿಲ್ಲ. ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಆರು ದಿವಸಗಳಲ್ಲಿ ಒಂದು ದಿನವನ್ನ ದೇವರು ಒಳ್ಳೇದಂತ ನೋಡ್ಲಿಲ್ಲ. ಯಾವ ದಿನ? ಏಳನೇ ದಿನ ಅಲ್ಲ, ಏಳನೇ ದಿವಸನೂ ಆಶೀರ್ವಾದ ಮಾಡ್ತಾರೆ, ಒಂದು ದಿನ ಮಾತ್ರ ಹೇಳಲ್ಲ. ಅದು ಯಾವುದು ಅಂತ ನೀವು ಕಂಡುಹಿಡಿದ್ಬಿಟ್ಟು ಕಾಮೆಂಟ್ ಮಾಡಿ, ಓಕೆನಾ? ಸೊ ಆದಿಕಾಂಡದ ಒಂದನೇ ಅಧ್ಯಾಯದಲ್ಲಿ ತುಂಬ ಪ್ರಶ್ನೆಗಳಿದೆ. ಆ ಆದಿ ಅಂತ ಹೇಳ್ಬೇಕಾದ್ರೆ ಇದು ನೀವು ಯಾವ ಆದಿ, ಎಷ್ಟನೇ ಆದಿ, ಬೈಬಲಲ್ಲಿ ಮೆನ್ಷನ್ ಆಗಿರುವಂಥ ಎಷ್ಟು ಆದಿಗಳಿದೆ, ಅದರಲ್ಲಿ ಇದು ಎಷ್ಟನೇ ಆದಿ ಅಂತ ನಾವು ಪ್ರಶ್ನೆ, ಓಕೆನಾ? ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಆ ದೇವರ ಆತ್ಮ ಜಲಸಮೂಹಗಳ ಮೇಲೆ ಚಲಿಸ್ತಾ ಇತ್ತು, ಕತ್ಲಿತ್ತು. ಹಾಗಾದ್ರೆ ಯಾಕೆ ಕತ್ಲಿತ್ತು ಮತ್ತು ಅಲ್ಲಿ ದೇವರ ಆತ್ಮ ಯಾಕೆ ಚಲಿಸ್ತಾ ಇತ್ತು ಅನ್ನೋದು ನೀವು ಯೋಚನೆ ಮಾಡ್ಬೇಕಾಗಿರೋದು. ಆಮೇಲೆ ದಿನ ಅಂತ ಹೇಳ್ತಾರೆ. ಸೊ ದಿನ ಅಂದ್ರೆ ನಮ್ಮ ಲೆಕ್ಕದಲ್ಲಿ ದಿನ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್. ಸೊ ಹಾಗಾದ್ರೆ ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಬರುವಂಥದ್ದೆಲ್ಲ ಇಪ್ಪತ್ನಾಲ್ಕು ಗಂಟೆಗಳ ಇಲ್ಲ ಬೇರೆ ಅರ್ಥಗಳಿದೆಯಾ, ಅದನ್ನು ನಾವು ಕಂಡುಹಿಡಿಬೇಕು ಅಲ್ವಾ? ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಒಂದೊಂದು ದಿನ ಏನೇನ್ ಮಾಡಿದ್ರು, ಆರು ದಿವಸ ಕೆಲಸ ಮಾಡಿದ್ದು ನೀವು ಯಾರನ್ನ ಕೇಳಿದ್ರು ಟಕ್ ಅಂತ ಹೇಳ್ಬೇಕು, ಆರು ಕಂಠಪಾಠ ಮಾಡ್ಕೊಂಡಿರ್ಬೇಕು, ಓಕೆನಾ? ನೆಕ್ಸ್ಟ್ ಒಂದೊಂದು ದಿನ ಏನಕ್ಕೆ ಅಲ್ಲಿ ಬೈಬಲಲ್ಲಿ ನಮ್ಗೆ ಬೆಳಿಗ್ಗೆ, ಸಾಯಂಕಾಲ, ರಾತ್ರಿ ಹಿಂಗೆಲ್ಲ ನೋಡ್ತೀವಿ. ನಮ್ಗೆ ಬೆಳಿಗ್ಗೆ ಆಗೋದು ಯಾವಾಗ? ಆದ್ರೆ ಬೈಬಲ್ ಪ್ರಕಾರ ಒಂದು ದಿನ ಪ್ರಾರಂಭ ಆಗೋದು ಸಂಜೆಯಿಂದ ಮತ್ತು ನಾಳೆ ಸಂಜೆ ಆರು ಗಂಟೆವರೆಗೂ ಒಂದು ದಿನ ಅಂತ ಹೇಳ್ತಾರೆ ಬೈಬಲಲ್ಲಿ. ಸೊ ದೇವ್ರು ಯಾಕೆ ಆ ಥರ ಹೇಳಿದ್ರು? ಸಾಯಂಕಾಲವು ಪ್ರಾತಃ ಕಾಲವೂ ಆಗಿ ಒಂದು ದಿನ ಆಯಿತು. ಹಂಗಾದ್ರೆ ದಿನ ಪ್ರಾರಂಭ ಆಗೋದು ಎಲ್ಲಿ, ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿ ಕ್ಲೋಸ್ ಆಗುತ್ತೆ, ಅದು ದಿನ ಅಂದರೆ ಏನು, ದಿನ ಅಂದರೆ ಎಷ್ಟು ಅರ್ಥಗಳು ಬರುತ್ತೆ, ಓಕೆನಾ? ಸೊ ಆದಿಕಾಂಡದಲ್ಲಿ ತುಂಬ ವಿಷಯಗಳಿದೆ, ಓಕೆನಾ? ಸೊ ಅದು ಒಂದೊಂದು ವಿಷಯಗಳನ್ನು ನಾವೇನು ಮಾಡೋಣ, ಒಂದೊಂದು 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 ವಿವರವಾಗಿ ನೋಡ್ತಾ ಹೋಗೋಣ, ಕ್ರಿಯೇಷನ್ ಬಗ್ಗೆಯಿಂದ ನೋಡ್ಕೊಂಡು ಬರೋಣ. ಸೊ ಬೆಳಕಾಗಲಿ ಅಂದರೆ ಸೂರ್ಯಚಂದ್ರ ಮಾಡಿದ್ದೆ ನಾಲ್ಕನೇ ದಿವಸ, ಹಾಗಾದರೆ ಮೂರು ದಿವಸ ಹೆಂಗಾಯಿತು ಪ್ರಶ್ನೆ. ಆಮೇಲೆ ಬೆಳಕಾಯಿತು ಅಂದರೆ ಸೂರ್ಯಚಂದ್ರ ಮಾಡಿದ್ದು ನಾಲ್ಕನೇ ದಿವಸ, ಹಾಗಾದ್ರೆ ಇದು ಯಾವ್ದು ಬೆಳಕು? ಅದೊಂದು ಪ್ರಶ್ನೆ ಬರುತ್ತೆ. ಆಮೇಲೆ ಎರಡನೇ ದಿನ ಏನು ಮಾಡಿದ್ರು? ಓಕೆನಾ? ಸೊ ಮೂರನೇ ದಿನ ಏನು ಮಾಡಿದ್ರು, ನಾಲ್ಕು ಏನು ಮಾಡಿದ್ರು, ಐದು ಏನು ಮಾಡಿದ್ರು, ಆರು ಏನು ಮಾಡಿದ್ರು, ಯಾಕೆ ಏಳನೇ ದಿವಸ ದೇವರು ರೆಸ್ಟ್ ಮಾಡಿದ್ರು? ಅವ್ರಿಗೆ ಸುಸ್ತಾಗುತ್ತಾ? ಅವ್ರಿಗೆ ದೇವ್ರಿಗೆ ರೆಸ್ಟ್ ಬೇಕಾ? ಖಂಡಿತ ಇಲ್ಲ. ಸೊ ಹಾಗಾದರೆ ಯಾಕೆ ರೆಸ್ಟ್ ಮಾಡಿದ್ರು? ಈ ಅನೇಕ ವಿಚಾರಗಳನ್ನು ದೇವ್ರ ಚಿತ್ತ ಇದ್ದರೆ ನಾಳೆಯಿಂದ ಒಂದೊಂದು ವಿಷಯಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಓಕೆನಾ? ಸೊ ದೇವ್ರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇಲೆ.